ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತು ನಾವು ದೇವಸ್ಥಾನಕ್ಕೆ ಅಂತ ಹೋಗ್ತಾಯಿದ್ವಿ. ನಮ್ಮ ತೋಟದ ಹತ್ರ ಒಂದು ದೇವರಿದೆ. ಅಲ್ಲಿ ಸುತ್ತಮುತ್ತ ಯಾವ್ಯಾವ ತೋಟದವ್ರು ಇದ್ದಾರೆ ಅವರೆಲ್ಲ ಸೇರಿ ಹಬ್ಬ ಮಾಡ್ತಾರೆ. ಅದಕ್ಕೋಸ್ಕರ ಅಂತಂದ್ಬಿಟ್ಟು ನಾನು ನಮ್ಮ ಯಜಮಾನ್ರು ಇಬ್ಬರು ಹೋಗ್ತಾಯಿದ್ವಿ. ತೋಟ ಮನೆಯಿಂದನೇ ಸ್ವಲ್ಪ ಹತ್ರನೇ, ಆದರೆ ನಡ್ಕೊಂಡು ಹೋಗೋಕ್ಕಾಗಲ್ಲ ಮಕ್ಕಳನ್ನೆಲ್ಲ ಕರ್ಕೊಂಡು ಅಂತ ಬೈಕಲ್ಲಿ ಹೋಗ್ತಾಯಿದ್ವಿ. ಹಳ್ಳಿ ಸೈಡ್ ನೋಡಿ ಯಾವ ಟ್ರಾಫಿಕ್ಕು ಇಲ್ಲ, ಈ ವೆಹಿಕಲ್ಸು ಇಲ್ಲ, ಫುಲ್ಲು ಸುತ್ತ ಎಲ್ಲಿ ನೋಡಿದ್ರು ಗ್ರೀನರಿ ಆಗಿದೆ. ನನ್ನ ಮಗಳು ನೋಡಿ ಹೆಂಗೆ ಕೂತಿದ್ದಾಳೆ, ಇವಳು ಅವರಪ್ಪನ ಹಿಡ್ಕೊಬಿಟ್ಟಿದ್ಲು. ನನ್ನ ಮಗಳು ಸುತ್ತಮುತ್ತ ಎಲ್ಲ ಎಲ್ಲಿಗೋ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಸುತ್ತ ನೋಡ್ತಾ ಇದ್ಲು. ಇದು ನಮ್ಮ ತೋಟಕ್ಕೆ ಹೋಗೋ ರೋಡು. ಇಲ್ಲೇ ರೈಲ್ವೆ ಸ್ಟೇಷನ್ ಕೂಡ ಇದೆ ಹತ್ರದಲ್ಲೇ. ನೋಡಿ ಟೊಮೊಟೊ ಎಲ್ಲ ಹೇಗೆ ಬೆಳೆದಿದ್ದಾರೆ. ಹಳ್ಳಿ ಸೈಡ್ ಏನು ಗೊತ್ತಾ, ತರಕಾರಿ ಎಲ್ಲ ಫ್ರೆಶ್ಶಾಗಿ ಸಿಗುತ್ತೆ. ಏನಕ್ಕೆ ಅಂದರೆ ಎಲ್ಲರೂ ಬೆಳೆದಿರ್ತಾರಲ್ವ, ಅವ್ರವ್ರ ಹೊಲದಲ್ಲಿ ಹೋಗಿ ಬೇರೆಯವ್ರು ಯಾರಾದರೂ ತೊಗೊಂಡು ಬಂದು ಸ್ವಲ್ಪ ಮನೇಲಿ ಮಾಡ್ಕೊತಾರೆ. ಹಾಗಾಗಿ ಫ್ರೆಶ್ ತರಕಾರಿ ಎಲ್ಲ ಸಿಗುತ್ತೆ. ಹಾಗೆ ನಮ್ಮ ತೋಟನೂ ಕೂಡ ತೋರಿಸ್ತೀನಿ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನು. ನಮ್ಮ ತೋಟ ಪಕ್ಕದಲ್ಲೇ ಮಾಡಿರೋಂಥದ್ದು. ಇಲ್ಲಿ ನಮ್ಮ ತೋಟ ಇಲ್ಲಿ ಏನಿದೆ ಅದರ ಪಕ್ಕ ಏನೇನು ತೋಟದಲ್ಲಿ ಜನಗಳಿದ್ದಾರೆ ಅವರೆಲ್ಲ ಸೇರಿ ಒಟ್ಟಿಗೆ ಹಬ್ಬ ಮಾಡ್ತಾರೆ. ನಾವು ಕೂಡ ಸಲ ಸಲ ನಾವು ಮನೆಯವ್ರು ಹೋಗ್ತಿದ್ರು, ನಾನು ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು, ನನಗೂ ಗೊತ್ತಿರಲಿಲ್ಲ. ಈ ಸಲ ನಾವು ಪಾಪು ಎಲ್ಲರೂ ಹೋಗ್ತಾಯಿದ್ವಿ. ನೋಡಿ ಇಲ್ಲಿಂದ ಸ್ಟಾರ್ಟ್ ಆಗೋದು, ಇದೆಲ್ಲ ನಮ್ಮ ತೋಟನೇ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಪೂರ್ತಿ ವಿಡಿಯೋ ಇನ್ನೊಂದು ಸಲ ಮಾಡ್ತೀನಿ. ಇದು ವೆಹಿಕಲಲ್ಲಿ ಹೋಗ್ತಾನೆ ಮಾಡಿದ್ದು, ಹಾಗಾಗಿ ಸರಿಯಾಗಿ ಕಾಣಲ್ಲ. ಸ್ವಲ್ಪ ತೋಟಕ್ಕೆ ನಾವು ಬಾಳೆ ಗಿಡ ಹಾಕಿದ್ದೀವಿ. ಬಾಳೆ ಗಿಡಕ್ಕೆ ಏನಕ್ಕೋ ಸ್ವಲ್ಪ ರೋಗ ಬಂದ್ಬಿಟ್ಟಿದೆ, ಅದನ್ನು ಕೂಡ ಇನ್ನೂ ಕೇರ್ ಮಾಡಬೇಕು. ಇಲ್ಲೆಲ್ಲ ಬಾಳೆ ಗಿಡ ಹಾಕಿದ್ದೀವಿ. ಇಲ್ಲಿಂದ ಪಕ್ಕದಲ್ಲೇ ಹಬ್ಬ ಮಾಡಿದ್ದು. ಅಲ್ಲಿ ದೇವ್ರ ಕಲ್ಲು ಮೂಡಿದೆ, ಹಾಗಾಗಿ ಅಲ್ಲಿ ಸ್ವಲ್ಪ ಪೂಜೆ ಮಾಡಬೇಕು ಅನ್ನೋದಕ್ಕೋಸ್ಕರ ವರ್ಷಕ್ಕೊಂದ್ಸಲ ಪೂಜೆ ಮಾಡ್ತೀವಿ. ಇಲ್ಲಿ ತೋಟದ ಪಕ್ಕ ಒಂದು ಗಾಡಿ ನಿಲ್ಲಿಸಿ ಅಲ್ಲಿ ದೇವ್ರ ಗುಡಿ ಏನಿದೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಸ್ವಲ್ಪ ತೋಟದೊಳಗಡೆ ಬೈಕೆಲ್ಲ ಬರೋಕ್ಕಾಗ್ತಿರ್ಲಿಲ್ಲ, ಹಾಗಾಗಿ ನಮ್ಮನ್ನ ಸ್ವಲ್ಪ ಅರ್ಧ ದಾರಿಲೇ ನಿಲ್ಲಿಸಿ ನೀವು ನಡ್ಕೊಂಡು ಬನ್ನಿ ಅಂಥೇಳಿ ಅವ್ರ ಬೈಕಲ್ಲಿ ಹೋದರು. ನನ್ನ ಮಗಳು ಇಲ್ಲಿ ತನಕ ಬಂದು ಇಲ್ಲಿಂದ ಬರೋಕ್ಕಾಗಲ್ಲ ಅಂತ ಅರ್ಧಕ್ಕೆ ಸ್ಟಾಪ್ ಆಗಿಬಿಟ್ಲು. ಮತ್ತೆ ಹೋಗಿ ಅವಳನ್ನು ಕರ್ಕೊಂಡು ಬಂದ್ವಿ. ಅವರಪ್ಪ ಮುಂದೆ ಹೋಗಿದ್ರು, ಯಾಕಂದರೆ ಅಲ್ಲಿ ರೋಡು ಸ್ವಲ್ಪ ನೀರೆಲ್ಲ ಇರೋದ್ರಿಂದ ಬರೋಕ್ಕಾಗ್ತಿರ್ಲಿಲ್ಲ. ಮತ್ತೆ ಹೋಗಿ ಅವರಪ್ಪ ಕರ್ಕೊಂಡು ಬಂದರು. ಅವಳು ಏನಕ್ಕೋ ಅಲ್ಲೇ ಎದ್ರುಕೊಂಡು ಅಲ್ಲೇ ನಿಂತ್ಕೊಂಡ್ಲು, ಬರೋಕ್ಕಾಗಲಿಲ್ಲ. ನಾವು ದೇವಸ್ಥಾನದ ಹತ್ರಕ್ಕೆ ಅಂತ ಅಂದ್ಬಿಟ್ಟು ನಾವು ಹೋದ್ವಿ. ಅಲ್ಲೇ ಅಡುಗೆ ಎಲ್ಲ ಮಾಡಿ ನಾವು ಹೋಗೋಷ್ಟರಲ್ಲಿ ಅಡುಗೆ ಪೂಜೆ ಎಲ್ಲ ಆಗಿತ್ತು. ಪೂಜೆ ಸ್ಟಾರ್ಟ್ ಮಾಡಬೇಕು ಅಂದ್ಕೊಳ್ಳೋಷ್ಟರಲ್ಲಿ ನಾವು ಹೋದ್ವಿ. ಲೇಟಾಗಿ ಹೋಗಿದ್ದು ನಾವೇ, ಅದೇ ಫಸ್ಟ್ ಪೂಜೆ ಮಾಡಿದ್ದು ಕೂಡ ನಾವೇ. ನಾನು ಯಾವತ್ತೂ ನೋಡಿರಲಿಲ್ಲ ಇಲ್ಲಿ ದೇವಸ್ಥಾನ ಎಲ್ಲಿದೆ ಅಂತ, ಇವತ್ತೇ ಹೋಗಿದ್ದು. ಸುತ್ತ ತೋಟ, ಮಧ್ಯದಲ್ಲಿ ದೇವಸ್ಥಾನ, ಅಲ್ಲಿ ಪೂಜೆ, ಅಲ್ಲಿ ಊಟ ಮರದ ಕೆಳಗೆ. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನಾವು ಅಲ್ಲೇ ಅವರಪ್ಪ ಹೋಗಿ ಕರ್ಕೊಂಡು ಬಂದರು ಅವಳನ್ನ. ಅಲ್ಲೆಲ್ಲ ಒಲೆ, ಸೌದೆ ಒಲೆಯಲ್ಲಿ ಅಡುಗೆ ಮಾಡಿದರು. ಹಾಗಾಗಿ ಸಾಂಬಾರೆಲ್ಲ ಟೇಸ್ಟಾಗಿ ಚೆನ್ನಾಗಿರುತ್ತೆ. ವೆಜ್ಜು ಎಲ್ಲ ಕೆಲವೊಂದು ದೇವ್ರಿಗೆ ನಾನ್ ವೆಜ್ ಮಾಡ್ತಾರೆ, ಇಲ್ಲಿ ಈ ದೇವರಿಗೆ ಎಲ್ಲ ವೆಜ್ ಮಾಡಿದ್ದು. ಗಾಳಿಗೆ ಅಂತೇಳಿ ಈ ಥರ ಟಾರ್ಪಲ್ ಕಟ್ಟಿದ್ದಾರೆ. ತುಂಬ ಗಾಳಿ ಇತ್ತು. ತುಂಬ ಜನ ಆಲ್ರೆಡಿ ಬಂದಿದ್ದರು. ನಾವೇ ಲೇಟು ಅನ್ಕೊಂಡು ಮಕ್ಕಳನ್ನೆಲ್ಲ ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಬರೋದು ಲೇಟ್ ಆಯಿತು. ನೋಡಿ ಇಲ್ಲಿ ಯಾರ್ಯಾರಿದ್ದಾರೆ ಅವರೆಲ್ಲ ಅಕ್ಕಪಕ್ಕ ತೋಟದವರು, ಅವರೆಲ್ಲ ಪೂರ್ತಿ ಫ್ಯಾಮಿಲಿ ಎಲ್ಲ ಬಂದು ಇಲ್ಲೆಲ್ಲ ಪೂಜೆ ಮಾಡ್ತಿದ್ದಾರೆ. ಎಲ್ಲ ಪೂಜೆಗೆ ರೆಡಿಯಾಗಿ ಎಡೆ ಎಲ್ಲ ರೆಡಿಯಾಗಿತ್ತು. ನನ್ನ ಮಗಳನ್ನ ಎಲ್ಲ ಕರ್ಕೊಳ್ಳೋಕ್ಕೆ ಅಂತ ಹೋಗ್ತಿದ್ರು, ಬಟ್ ಅವಳು ಯಾರ ಹತ್ರನೂ ಹೋಗ್ತಿರ್ಲಿಲ್ಲ. ಫಸ್ಟ್ ಟೈಮ್ ಅಲ್ವಾ ಹೊರಗಡೆ ಕರ್ಕೊಂಡೋಗಿದ್ದು. ಹೊರಗಿನವ್ರನ್ನೆಲ್ಲ ನೋಡಿ ಅವಳು ತುಂಬ ಅಳ್ತಿದ್ಲು. ಹಾಗಾಗಿ ಯಾರೂ ಕರ್ಕೊಳ್ಳಿಲ್ಲ, ನಾವು ಕೂಡ ಕಳಿಸ್ಲಿಲ್ಲ. ನೋಡಿ ಇದೇ ದೇವಸ್ಥಾನ. ಅದು ಒಳಗಡೆ ಕಲ್ಲು ಏನಿದೆ ಆ ದೇವ್ರೆ ಅದೇ ಮೂರ್ತಿ, ಅದು ಮೂಡಿರುವಂಥದ್ದು ಅದೇ ಅದಾಗದೇ. ಹಾಗಾಗಿ ಇಲ್ಲೆಲ್ಲ ಪೂಜೆ ಮಾಡ್ತಾರೆ. ಅಷ್ಟು ಇದು ಪ್ಲೇಸ್ನೆಲ್ಲ ದೇವರಿಗೆ ಅಂತ ಬಿಟ್ಬಿಟ್ಟು ಅಲ್ಲಿ ಯಾವುದೇ ರೀತಿಯಾದ ಬೆಳೆ ಎಲ್ಲ ಬೆಳೆಯಲ್ಲ, ಅಲ್ಲಿ ಆ ದೇವರಿಗೆ ಅಂತಲೇ ಮೀಸಲಾಗಿ ಇಟ್ಬಿಟ್ಟಿದ್ದಾರೆ. ನೋಡಿ ಆಗಲೇ ಎಡೆ ಎಲ್ಲ ಇಟ್ಟು ಪೂಜೆ ಸ್ಟಾರ್ಟ್ ಮಾಡಿದರು. ಫಸ್ಟ್ ಪೂಜೆ ನಮ್ಮ ಯಜಮಾನ್ರನ್ನೇ ಮಾಡಿದ್ರು. ನಮಗೆ ಗೊತ್ತಿರಲಿಲ್ಲ ಆಲ್ರೆಡಿ ಪೂಜೆ ಆಗಿಬಿಟ್ಟಿದೆ ಅಂತ ಅಂದ್ಬಿಟ್ಟು ನಾವು ಹೋದ್ವಿ ಪೂಜೆ ಮಾಡೋಕ್ಕೆ ಅಂತ. ಆದರೆ ಫಸ್ಟ್ ನಾವೇ ಅಂತ ಆಮೇಲೆ ಗೊತ್ತಾಯಿತು. ಏನು ಅಂದ್ಕೊಂಡ್ರೆ ಏನೋ ಗೊತ್ತಿಲ್ಲ, ನಾವೇ ಪೂಜೆ ಮಾಡಿದ್ವಿ. ಯಾರಾದರೆ ಏನೋ ಅಲ್ವಾ. ಹಾಗೆ ಅಲ್ಲಿ ಯಾರ್ಯಾರು ಸೇರಿದ್ರೋ ಅವರೆಲ್ಲರೂ ಕೂಡ ಒಬ್ಬೊಬ್ಬರಾಗಿ ಪೂಜೆ ಮಾಡಿ ಅಲ್ಲಿ ಸ್ವಲ್ಪ ದೂರದಲ್ಲೇ ಹುತ್ತ ಇದೆ, ಅಲ್ಲಿಗೆ ಹಾಲೆರೆದು ಬಂದರು. ನಂತರ ನಾವು ಊಟ ಮಾಡಿ ಮನೆ ಕಡೆ ಹೊರಟ್ವಿ. ನೋಡಿ ಈಗ ಒಬ್ಬೊಬ್ಬರಾಗಿ ಪೂಜೆ ಮಾಡ್ತಾರೆ ಅವರು. ನಾನು ಸ್ವಲ್ಪ ಲೇಟಾಗಿ ಮಾಡಿದೆ, ಫಸ್ಟು ನಾವೇನಕ್ಕೆ ಅಂತ. ಸ್ವಲ್ಪ ಜನ ಪೂಜೆ ಆದಮೇಲೆ ನಂತರ ನಾನು ಪೂಜೆ ಮಾಡೋಕ್ಕೆ ಅಂತ ಹೊರಟೆ. ಮಕ್ಕಳನ್ನೆಲ್ಲ ಹಿಡ್ಕೊಂಡು ಸ್ವಲ್ಪ ಸಮಾಧಾನ ಆಗಲಿ, ಅವರೆಲ್ಲ ಹೊಸಬ್ರನ್ನೆಲ್ಲ ನೋಡಿ ಅಳ್ತಾ ಇದ್ಲಲ್ಲ, ಹಾಗಾಗಿ ಅವ್ರಿಗೆಲ್ಲ ಸ್ವಲ್ಪ ಸಮಾಧಾನ ಆಗಲಿ ಅಂಥೇಳಿ ಅವ್ರನ್ನೆಲ್ಲ ಸಮಾಧಾನ ಮಾಡಿ ಆಮೇಲೆ ಅವ್ರ ಅಪ್ಪನ ಕೈ ಕೊಟ್ಟು ನಾನು ಪೂಜೆ ಮಾಡೋಕ್ಕೆ ಅಂತ ನಾನು ಹೊರಟೆ. ನೋಡಿ ಎಷ್ಟು ಜನ ಸೇರಿದ್ದಾರೆ. ಹಳ್ಳಿ ಸೈಡೆಲ್ಲ ಈ ಥರ ಎಲ್ಲ ಹಬ್ಬಗಳು ಇವೆಲ್ಲ ಮಾಡ್ತಾರೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಈ ವರ್ಷ ಎಲ್ಲ ಹೋಗ್ತಿದ್ರು. ನಾನು ಯಾವುದೋ ಒಂದು ಕಾರಣಕ್ಕೋಸ್ಕರ ಏನಾದರೂ ಒಂದು ರೀಸನ್ ಆಗಿ ಹೋಗೋಕ್ಕಾಗ್ತಾನೆ ಇರಲಿಲ್ಲ. ಯಾವ ವರ್ಷ ಕೂಡ ನಾನು ಹೋಗಿ ನೋಡೇ ಇರಲಿಲ್ಲ ಹೇಗೆ ಮಾಡ್ತಾರೆ ಏನು ಅಂತ. ಇದೇ ಫಸ್ಟ್ ಟೈಮ್ ಕೂಡ ನಾನು ನೋಡಿದ್ದು. ನಂತರ ಎಲ್ಲರದ್ದು ಪೂಜೆ ಆಯಿತು. ಅಲ್ಲೇ ಒಂದು ವಿಶಾಲವಾದ ಕಲ್ಬಂಡೆ ಇತ್ತು, ಊಟಕ್ಕೆ ಕೂತ್ಕೊಳ್ಳೋಕ್ಕೂ ಕೂಡ ಚೆನ್ನಾಗಿತ್ತು. ನಾವು ಅಲ್ಲೇ ಪಕ್ಕದಲ್ಲೇ ಕೂತ್ಕೊಂಡ್ವಿ. ಊಟ ಎಲ್ಲ ಮುಗಿಸಿ ಹಾಗೆ ತೋಟದ ಹತ್ರ ಸ್ವಲ್ಪ ಕರಿಬೇವಿನ ಸೊಪ್ಪು ಅವೆಲ್ಲ ತರಬೇಕಿತ್ತು, ತಂದಿದ್ದು ಖಾಲಿಯಾಗಿತ್ತು. ಫ್ರೆಶ್ ಆಗಿರಲಿ ಅಂತ ಹೇಳ್ಬಿಟ್ಟು ತರೋಕ್ಕೆ ಅಂತ ಅವರಪ್ಪ ಹೋಗಿದ್ರು. ರೋಡಲ್ಲಿ ನಿಂತ್ಕೊಂಡು ನನ್ನ ಮಕ್ಕಳು ರೀಲ್ಸ್ ಮಾಡ್ತಾಯಿದ್ರು. ಇವಳನ್ನ ವೀಡಿಯೋ ಮಾಡೋಣ ಅಂತಂದರೆ ರೋಡ್ ಫುಲ್ ವಿಶಾಲವಾಗಿದೆ ಅಂದರೆ ಈ ಕಡೆಗೆ ಬಂದರೆ ಆ ಕಡೆಗೆ, ಆ ಕಡೆಗೆ ಬಂದರೆ ಈ ಕಡೆಗೆ ಓಡಾಡ್ತಾ ಇದ್ಲು. ಅವಳು ಓಡಾಡಲಿ ಇವಳು ಓಡಾಡಲಿ ಅಂತ ಫ್ರೀಯಾಗಿ ಬಿಟ್ಟಿದ್ದೆ, ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ. ನಂತರ ಎಲ್ಲ ಮುಗೀತು, ನಾವು ಮನೆ ಕಡೆ ಹೊರಟ್ವಿ. ನಮ್ಮ ಮನೆಗೆ ಹೋಗೋ ದಾರಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಬೆಟ್ಟ, ಅದೇನೇ ಅರಸೀಕೆರೆಯಲ್ಲಿರುವಂಥ ತಿರುಪತಿ ಬೆಟ್ಟ. ಅಲ್ಲಿ ಫುಲ್ಲು ಬಿಸಿಲು ಇತ್ತು, ನಾವು ಬರೋ ಹತ್ರ ಎಲ್ಲ ಮೋಡ ಇತ್ತು. ಅಲ್ಲಿ ಡೈರೆಕ್ಟಾಗಿ ನೋಡೋದಕ್ಕೆ.